ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದರೆ, ಶ್ರಾವಣ ಮಾಸದಲ್ಲಿ ಮಾಂಸಾಹಾರ ಸೇವನೆ ಮಾಡಬಾರ್ದು ಅಂತಾರೆ, ಯಾಕೆ ಅಂತ ಹೇಳಿ ತಿಳ್ಕೊಳ್ಳೋಣ. ಶ್ರಾವಣ ಮಾಸದಲ್ಲಿ ಮಾಂಸಾಹಾರ ಸೇವಿಸಬಾರ್ದು ಯಾಕೆ ಗೊತ್ತಾ? ಶ್ರಾವಣ ಮಾಸ ಹಿಂದೂಗಳಿಗೆ ಪವಿತ್ರವಾದ ಮಾಸವಾಗಿರುತ್ತದೆ. ಈ ಮಾಸದಲ್ಲಿ ನಮ್ಮ ಆಹಾರ, ಆಚಾರ ವಿಚಾರಗಳಲ್ಲಿ ಕೆಲವು ಮಾರ್ಪಾಡುಗಳಿವೆ. ಆರೋಗ್ಯದ ದೃಷ್ಟಿಯಿಂದ ಕೂಡ ಶ್ರಾವಣ ಮಾಸವನ್ನು ಶಿವನ ಆರಾಧನೆ ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಈ ಮಾಸದಲ್ಲಿ ಹೆಚ್ಚಿನ ಜನರು ಮಾಂಸಾಹಾರದಿಂದ ದೂರ ಇರುತ್ತಾರೆ. ಮನೆಯಲ್ಲಿ ಹಿರಿಯರು ಕೂಡ ಮನೆ ಮಂದಿಗೆಲ್ಲ ಹೇಳ್ತಾರೆ, ಮಾಂಸಾಹಾರ ತಿನ್ನಬೇಡಿ ಅಂತ ಎಂದು ಹೇಳ್ತಾರೆ. ಆದರೆ ಈ ಸಂಪ್ರದಾಯ ಹಿಂದೂ ಧಾರ್ಮಿಕ ಕಾರಣ ಅಷ್ಟೇ ಅಲ್ಲ, ವೈಜ್ಞಾನಿಕ ಕಾರಣ ಕೂಡ ಇದೆ. ಅದೇನೆಂದರೆ, ಹಾಗಾದರೆ ಶ್ರಾವಣ ಮಾಸದಲ್ಲಿ ಮಾಂಸಾಹಾರವನ್ನು ಯಾಕೆ ತಿನ್ನಬಾರದು, ಯಾಕೆ ಅಂತ, ಆರೋಗ್ಯದ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ ಅಂತ ಈ ವಿಡಿಯೋದಲ್ಲಿ ನನಗೆ ತಿಳಿದ ಮಟ್ಟಿಗೆ ತಿಳಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ, ಶ್ರಾವಣ ಮಾಸದಲ್ಲಿ ಬೀಳುವ ಮಳೆ ವಾತಾವರಣ ತುಂಬ ತಂಪಾಗಿರುತ್ತೆ. ಅಂದರೆ ಶ್ರಾವಣ ಮಾಸದ ಅಂದರೆ ಮಳೆ ತುಂಬ ಇರುತ್ತಲ್ವ, ಆವಾಗ ವಾತಾವರಣ ತುಂಬ ತಂಪಾಗಿರುತ್ತೆ. ಇದು ನಮ್ಮ ಜೀರ್ಣ ವ್ಯವಸ್ಥೆ ಮೇಲೆ ಪರಿಣಾಮ ಬೀರುತ್ತೆ. ಏಕೆಂದರೆ ಮಾಂಸಾಹಾರ ಸ್ವಲ್ಪ ಡೈಜೆಷನ್ ಆಗೋದು ಲೇಟು. ಇದರಿಂದ ಜೀರ್ಣಕ್ರಿಯೆ ಕಡಿಮೆ ಆಗುತ್ತೆ, ಅದರಿಂದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಸೊ ಡೈಜೆಷನ್ ಸ್ವಲ್ಪ ಕಮ್ಮಿ ಆಗುತ್ತೆ ಈ ಟೈಮಲ್ಲಿ. ಮಾಂಸಾಹಾರ ಕೂಡ ಸ್ವಲ್ಪ ಡೈಜೆಷನ್ನು ಬೇಗನೆ ಆಗೋದಿಲ್ಲ. ಆ ಕಾರಣದಿಂದ ಜೀರ್ಣ ವ್ಯವಸ್ಥೆಗೆ ತೊಂದರೆ ಆಗಬಾರ್ದು ಅಂತೇಳಿ ಈ ಟೈಮಲ್ಲಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಮಳೆ ತುಂಬ ಬೀಳೋದ್ರಿಂದ ಶಿಲೀಂಧ್ರಗಳ ಸಂಖ್ಯೆ ಜಾಸ್ತಿ ಆಗಿರುತ್ತೆ. ಮಳೆಗಾಲದಲ್ಲಿ ಆಹಾರ ಬೇಗನೆ ಕೆಡಲು ಪ್ರಾರಂಭಿಸೋದಕ್ಕೆಂದರೆ ಬೇಗ ಬೇಗ ಆಹಾರ ಕೆಡುತ್ತೆ ಮಳೆಗಾಲದಲ್ಲಿ. ಹಾಗಾಗಿ ಕೂಡ ಮಾಂಸಾಹಾರ ಅದರಲ್ಲಿ ದೊಡ್ಡ ಪರಿಣಾಮ. ಮಾಂಸಾಹಾರ ಅಂದರೆ ಮಾಂಸಾಹಾರಗಳು ಅಂದರೆ ನಾನ್ ವೆಜ್ಜು ಬೇಗ ತಡೆಯಲ್ಲ ಈ ಮಳೆಗಾಲದಲ್ಲಿ, ಬೇಗ ಅಂದರೆ ಅಳಸೋಗುತ್ತೆ. ಸಾಮಾನ್ಯ ಭಾಷೆಯಲ್ಲಿ ಹೇಳಬೇಕು ಅಂದರೆ ಅಳಸೋಗುತ್ತೆ ಅಂತ ಹೇಳ್ತಾರೆ. ಆ ಕಾರಣದಿಂದ ತಿನ್ನಬಾರ್ದು ಅಂತ ಹೇಳ್ತಾರೆ. ಸೂರ್ಯನ ಬೆಳಕು ಶಾಖ ಕಡಿಮೆ ಇರುತ್ತೆ ಈ ಟೈಮಲ್ಲಿ. ಮಳೆಗಾಲದಲ್ಲಿ ಆರೋಗ್ಯದ ಮೇಲೂ ಪರಿಣಾಮ ತುಂಬಾ ಬೀರುತ್ತೆ. ಹಾಗಾಗಿ ಸ್ವಲ್ಪ ನಾನ್ ವೆಜ್ನ ಅವಾಯ್ಡ್ ಮಾಡಬೇಕಾಗುತ್ತೆ. ಮಳೆಗಾಲದಲ್ಲಿ ಕೋಳಿಗಳು ಅವುಗಳ ತರಹ ಅಂದರೆ ಮಳೆಗಾಲದಲ್ಲಿ ಕೋಳಿಗಳು ಏನು ಮಾಡ್ತವೆ ಅಂದರೆ ಶಿಲೀಂಧ್ರಗಳೆಲ್ಲ ಬೆಳೀತಾ ಇರ್ತವೆ. ಆ ಟೈಮಲ್ಲಿ ತುಂಬ ಗಲೀಜಿರುತ್ತೆ ವಾತಾವರಣ. ಆವಾಗ ಅಲ್ಲಿ ಕೋಳಿಗಳು ಏನು ಮಾಡ್ತವೆ ಅಂತ ಹೇಳಿದರೆ, ಸ್ವಲ್ಪ ಅಲ್ಲಿ ಏನೇನೋ ಸಿಕ್ಕದನ್ನೆಲ್ಲ ತಿಂದಿರ್ತವೆ. ಸೊ ನಾವು ಕೂಡ ಈ ಕೋಳಿಗಳನ್ನ ತಿನ್ನೋದ್ರಿಂದ ನಮ್ಮ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ ಅಂತ ಡಾಕ್ಟ್ರು ಹೇಳ್ತಾರೆ. ಈ ಟೈಮಲ್ಲಿ ಅದಕ್ಕೇ ಸ್ವಲ್ಪ ನಾನ್ ವೆಜ್ನ ಅವಾಯ್ಡ್ ಮಾಡಬೇಕು. ಈ ರೀತಿ ಎಲ್ಲ ತಿನ್ನೋದ್ರಿಂದ ನಮ್ಮ ಜೀರ್ಣಾಂಗ ವ್ಯವಸ್ಥೆ ತುಂಬಾ ಹದಗೆಡ್ತಾ ಹೋಗುತ್ತೆ. ಹಾಗಾಗಿ ಬೇಡ ಈ ಟೈಮಲ್ಲಿ ಅಂತ ವೈಜ್ಞಾನಿಕವಾಗಿ ಕಾರಣಗಳನ್ನು ಹೇಳ್ತಾರೆ. ಇದರಿಂದ ತಾವು ಆರೋಗ್ಯಕ್ಕೊಳಗಾಗ್ತಾರೆ ಅಂತಲೂ ಕೂಡ ಹೇಳ್ಬೋದು. ಆದ್ದರಿಂದ ಅಂದರೆ ಈ ಕೋಳಿ ಅಂದರೆ ಚಿಕನ್ನಿಂದ ಸ್ವಲ್ಪ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಈ ರೀತಿ ತೊಂದರೆಗಳಾಗುತ್ತೆ. ತಿನ್ನೋದ್ರಿಂದ ಪ್ರಾಬ್ಲಮ್ ಇಲ್ಲ, ತಿಂದ ಮೇಲೆ ಸ್ವಲ್ಪ ನಾವು ಫೇಸ್ ಮಾಡಬೇಕಾಗುತ್ತೆ. ಹಾಗಾಗಿ ಬೇಡ ಅಂತ ಹೇಳ್ತಾರೆ. ಇನ್ನು ಸಮುದ್ರದ ಮೀನುಗಳನ್ನು ಸೇವಿಸೋದ್ರಿಂದ ಈ ಸಮುದ್ರದ ಮೀನುಗಳು ಮೊಟ್ಟೆಯನ್ನು ಇಡಲು, ಅಂದರೆ ಈ ಟೈಮಲ್ಲೇ ಚಳಿಗಾಲದ ಟೈಮಲ್ಲೇ ಸಮುದ್ರದ ಮೀನುಗಳು ಮೊಟ್ಟೆ ಇಡೋಕ್ಕೆ ಪ್ರಾರಂಭಿಸಿರುತ್ತವೆ. ಆವಾಗ ಅವಕ್ಕೆ ಅದರಲ್ಲಿ ಹಾರ್ಮೋನ್ಸ್ಗಳು ವ್ಯತ್ಯಾಸ ಆಗುತ್ತೆ. ಅಂದರೆ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಾಗಿರ್ಬೋದು, ಮೊಟ್ಟೆ ಈಗ ಮನುಷ್ಯರಿಗೆ ಹೇಗೋ ಪ್ರಾಣಿಗಳಿಗೂ ಹಾಗೆ ಆ ಟೈಮಲ್ಲಿ ಅವರಿಗೆ ಒಂದು ಸ್ವಲ್ಪ ಹಾರ್ಮೋನ್ಗಳ ವ್ಯತ್ಯಾಸ ಆಗುತ್ತೆ. ಆಮೇಲೆ ಸ್ವಲ್ಪ ಮಳೆ ಎಲ್ಲ ಇರೋದ್ರಿಂದ ಅಲ್ಲಿ ತುಂಬಾ ಧೂಳು ಕೊಳೆ ಎಲ್ಲ ಇರುತ್ತೆ. ಅವು ಸ್ವಲ್ಪ ಅವನು ಮಿಕ್ಸ್ ಆಗಿ ತಿಂದಿರ್ತವೆ ಫಿಶ್ಗಳು. ಹಾಗಾಗಿ ಈ ಟೈಮಲ್ಲಿ ಅಷ್ಟು ವಾತಾವರಣ ಶುದ್ಧವಾಗಿರಲ್ಲ. ಮೀನು ಸಹ ಅಂದರೆ ಸೇವನೆ ಮಾಡೋದ್ರಿಂದ ಫಿಶ್ಶು ಈ ಥರ ನಾನ್ ವೆಜ್ಗಳನ್ನ ತಿನ್ನೋದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಅದಕ್ಕೆ ಸಮುದ್ರ ಮೀನುಗಳನ್ನು ಈ ಟೈಮಲ್ಲಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಇದರಿಂದ ಶ್ರಾವಣ ಮಾಸದಲ್ಲಿ ನಾನ್ ವೆಜ್ ತಿನ್ನಬಾರ್ದು ಅಂತ ಹೇಳ್ತಾರೆ. ಇದರಿಂದ ಜೀರ್ಣಶಕ್ತಿ ಕುಂದುತ್ತಾ ಹೋಗುತ್ತದೆ, ನಮಗೆ ತುಂಬ ಅನಾರೋಗ್ಯದ ಸಮಸ್ಯೆ ಕಾರಣ ಆಗ್ತದೆ ಅಂತ ಹೇಳ್ತಾರೆ ವೈದ್ಯರು. ಇದು ದೇವರ ವಿಚಾರ ಅಷ್ಟೇ ಆಗಿದ್ರೂ ಕೂಡ ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕಾಗುತ್ತೆ. ಹಾಗಾಗಿ ನಾನ್ ವೆಜ್ನ ಈ ಶ್ರಾವಣ ಮಾಸದಲ್ಲಿ ತಿನ್ನಬಾರ್ದು ಅಂತ ಹೇಳ್ತಾರಷ್ಟೇ, ಬೇರೆ ಇನ್ನೇನು ಕಾರಣ ಇಲ್ಲ. ಅವರವರ ಆರೋಗ್ಯ ಅವರವ್ರಿಗೆ ಬಿಟ್ಟಿದ್ದು, ಮತ್ತು ಅವರವರ ಲೈಫ್ ಸ್ಟೈಲು ಫುಡ್ ಸ್ಟೈಲು ಅವ್ರಿಗೆ ಬಿಟ್ಟಿದ್ದು. ಈಗ ಯಾಕೆ ತಿನ್ನಬಾರ್ದು ಅಂತ ಹೇಳ್ತಾರೆ, ಯಾಕೆ ತಿನ್ನಬಹುದು ಅಂತ ಹೇಳ್ತಾರೆ. ಸೊ ನನಗೆ ಅಷ್ಟಿನ ಮಟ್ಟಿಗೆ ಹೇಳಿದೆ ಅಷ್ಟೇ. ಮತ್ತು ಈ ವಿಡಿಯೋದಲ್ಲಿ ಏನಾದರೂ ನಾನು ತಪ್ಪಾಗಿ ಹೇಳಿದ್ದೀನಿ ಅಂತ ನಿಮ್ಗೆ ಅನಿಸ್ತು ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕೆಂದರೆ ಯಾವುದನ್ನು ಕೂಡ ನಾವು ಯಾರಿಗೂ ಕೂಡ ಕಂಡೀಷನ್ ಹಾಕೋಕ್ಕಾಗಲ್ಲ. ಇದು ಅವ್ರ ಲೈಫಲ್ಲೇ ಆಗಿರ್ಬೋದು, ಫುಡ್ ವಿಚಾರದಲ್ಲೇ ಆಗಿರ್ಬೋದು, ಲೈಫ್ ಸ್ಟೈಲಲ್ಲೇ ಆಗಿರ್ಬೋದು. ಸೊ ನನಗೆ ತಿಳಿದ ಮಟ್ಟಿಗೆ ವೈಜ್ಞಾನಿಕವಾಗಿ ಇಷ್ಟೆಲ್ಲ ಕಾರಣ ಇದೆ ಅಂತ ಹೇಳ್ತೀನಿ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. Thank you.